ಅವ್ರ ಒಳಗಾದ.
ಅಲ್ಲಿ ಮಾಡ್ಲಿ, ಬೇರೆ ಬೇರೆ
U P S C ನಲ್ಲಿ ಸುಮಾರು ಒಂದು ಇಪ್ಪತ್ತು ಕಮಿಟಿ ಇರ್ತದೆ. ಅದು ಆಲ್ ಓವರ್ ಇಂಡಿಯಾ ಸ್ಕ್ಯಾಟರ್ ಆಗಿರುತ್ತೆ. ಒಂದು ಕಮಿಟಿ ಇನ್ನೊಂದು ಕಮಿಟಿ ಯಾವ್ದು ಅಂತ ಅವರಿಗೂ ಗೊತ್ತಿರಲ್ಲ. ಅಲ್ಲಿ ಸುಮಾರು ಒಂದು ನೂರು ಪ್ರಶ್ನೆ ತಯಾರು ಮಾಡ್ಬೇಕಂತಂದ್ರೆ ಸಾವಿರಕ್ಕೂ ಹೆಚ್ಚು ಪ್ರಶ್ನೆಗಳು ಯು ಪಿ ಎಸ್ ಸಿ ಬರ್ತದೆ. ಅದರಲ್ಲಿ ಬಹಳ ಯಾವುದು ಸೂಕ್ತವಾಗಿರ್ಬೇಕು, ವಿದ್ಯಾರ್ಥಿಗಳ ಒಂದು ಪರೀಕ್ಷಾ ಸಾಮರ್ಥ್ಯ ಟೆಸ್ಟ್ ಮಾಡೋದಕ್ಕೆ ಬೇಕಾದಂತ ಒಂದು ನೂರು ಪ್ರಶ್ನೆ ಸೆಲೆಕ್ಟ್ ಮಾಡ್ತಾರೆ. ಒಂದು ಕಮಿಟಿಯಿಂದ ಕಳಿಸಿರೋದ್ರಿಂದ ಎರಡರಿಂದ ಮೂರು ಪ್ರಶ್ನೆ ಅಷ್ಟೇ ಬರೋದು. ಆ ಕಮಿಟಿ ನಾವು ಪಬ್ಲಿಕ್ ಆಗಿ ಹೇಳ್ಕೊಂಡ್ರು ಆ ಪ್ರಶ್ನೆ ಲೀಕ್ ಆದ್ರೂ ಕೂಡ.
ಹಿಂದೆ ಪಿ ಡಿ ಒ ಎಲ್ಲ ಮಾಡಿದ್ರು, ಎಕ್ಸಾಮ್ ಮಾಡಿದ್ರು. ಅವಾಗ ಕಮಿಟಿನೇ ಮಾಡಿದ್ರು. ಏನಂದ್ರೆ ಪ್ರಶ್ನೆ ಪತ್ರಿಕೆ ಕೆ ಪಿ ಎಸ್
ಸರ್, ಇದಕ್ಕೆ ಸೊಲ್ಯೂಷನ್ ಇದೆ. ಯು ಪಿ ಎಸ್ ಸಿನೇ ಎದುರಿಗಿದೆ ಮಾದರಿಯಾಗಿ.
ಅದನ್ನ ಇಟ್ಕೊಂಡು ಕಮಿಟಿ ಮಾಡಿದ್ರೆ
ನಮಗೆ ಬೇಕಾಗಿರೋದೇನೋ ಸರ್ಕಾರ ಒಂದು ಗಟ್ಟಿ ನಿರ್ಧಾರ ತಗೊಂಡು, ನಾವು ಎಷ್ಟೇ ಡಿಸ್ಕಸ್ ಮಾಡಿದ್ರು ಪ್ರತಿಯೊಂದಕ್ಕೂ ಓಟಾ ಸಮಿತಿ ವರದಿ ನಮ್ಮ ಮುಂದಿದೆ. ಯು ಪಿ ಎಸ್ ಸಿ ಒಂದು ಮಾದರಿ ಒಂದು ಸಂಸ್ಥೆ ನಮ್ಮ ಎದುರಿಗಿದೆ. ಅದು ಹೇಗೆ ಕಾರ್ಯನಿರ್ವಹಿಸ್ತದೆ ಅನ್ನೋ ಪ್ರತಿಯೊಂದು ಎದುರಿಗಿದೆ. ನಾವು ಇವತ್ತು ಬಂದಿರುವಂತದ್ದು ಏನಪ್ಪಾ ಅಂತಂದ್ರೆ ಸರ್ಕಾರ ಎಚ್ಚೆತ್ಕೋಬೇಕು, ಸರ್ಕಾರದ ಮೇಲೆ ಒತ್ತಡ ಹಾಕುವಂಥದ್ದು. ಹಾಗಾಗಿ ನೀವು ಮಾಧ್ಯಮ ಮಿತ್ರ ಇದನ್ನ ಒಂದು ಸ್ಟೇಟ್ ನ್ಯೂಸ್ ಮಾಡಿ, ನೀವು ಕೂಡ ನಮಗೆ ಸಹಕಾರಿಯಾಗಿ ಅದನ್ನ ನೀವು ಇದನ್ನ ಒಂದು ದೊಡ್ಡ ಇಶ್ಯೂ ಮಾಡ್ಬೇಕಾಗ್ತದೆ.
ಖಂಡಿತ ಮಾಡಿ. ಅಲ್ಲ, ಇದು ಪರಿಹಾರ ಆಗಲ್ವಲ್ಲ, ಮರುಕಳಿಸುತ್ತಲ್ಲ, ಮತ್ತೆ ಇದೇ ಇದು ಮರುಕಳಿಸುತ್ತಲ್ಲ ಅನ್ನೋ ಕಳಕಳಿ ನಮ್ದು ಅಷ್ಟೇ. ಮೂರನೇ ಬಾರಿನೂ ಅದೇ ಅನ್ಯಾಯ ಮಾಡ್ತೀರಾ?
ಈಗ ಆ, ಅಣ್ಣರೇ, ಈಗ ನಾವು ಹೊರಗಡೆ ಮಾಡ್ತಾ ಇರೋದು ಒಟ್ಟಾರೆ ಹೋರಾಟದ ಈಗ ಬೀದಿ ಹೋರಾಟ ಆಗಿದೆ, ಸಾಹಿತಿಗಳು ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ, ಸ- ಸ- ಸರ್ಕಾರ ಕೂಡ ಗಮನ ಹರಿಸಿದೆ, ವಿರೋಧ ಪಕ್ಷಗಳು ಕೂಡ ಗಮನ ಹರಿಸಿದೆ. ಇದು ಒಟ್ಟಾರೆ ಎಲ್ರಿಗೂ ಗೊತ್ತಿರೋಂಥದ್ದು. ಇದರಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಇಲ್ಲ.
ಹೌದು.
ಈಗ ಸ್ಟೇಕ್ ಹೋಲ್ಡರ್ಸ್ ಆಗಿ ಬಹಳ ನೋವನ್ನು ಅನುಭವಿಸಿರ್ತಕ್ಕಂಥವ್ರು ವಿದ್ಯಾರ್ಥಿಗಳು. ಹಾಗಾಗಿ ಕೆಪಿಎಸ್ಸಿ ಅಲ್ಲಿ ಆಗ್ತಿರ್ತಕ್ಕಂಥ ಗೊಂದಲಗಳು ಇದನ್ನ ಗಮ- ಬೆಳಕಿಗೆ ತಂದಂತ ವಿದ್ಯಾರ್ಥಿ ವರ್ಗ ಏನಿದೆ ಅವ್ರನ್ನು ಪಬ್ಲಿಕ್ ಪಾರ್ಟಿಸಿಪೇಷನ್ ಇರಬೇಕು. ಇದನ್ನ ಒಳಗೊಂಡಂತೆ ಒಂದು ರಿಫಾರ್ಮ್ಸ್ ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಸ್ಟೇಟ್ ಗವರ್ಮೆಂಟ್ ಏನ್ ಮಾಡ್ಲಿ, ಇದರಲ್ಲಿ ರಿಟೈರ್ಡ್ ಜಸ್ಟಿಸ್ ನ ಕುಂಡಿಸ್ಲಿ, ರಿಟೈರ್ಡ್ ಸರ್ವಿಸ್ ಮ್ಯಾನ್ನ ಕುಂಡಿಸ್ಲಿ, ಇವರೆಲ್ಲರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಒಂದು ಸಮಗ್ರವಾದಂತಹ ವರದಿ ಇಟ್ಕೊಳ್ಳಿ. ಇದಕ್ಕೆ ಈಗಾಗಲೇ ಮಾಡೆಲ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ಪಿ ಸಿ ಓಟಾ ಸಮಿತಿ ಕೂಡ ಅಲ್ಲೇ ಇದೆ. ಸೊ ಇದನ್ನೆಲ್ಲದರಲ್ಲಿ ಬೆಟರ್ ಸೊಲ್ಯೂಷನ್ ಯಾವ್ದು ಬರುತ್ತೆ ಅದನ್ನ ನೋಡಿ ಝೀರೋ ಎರರ್ ಅಲ್ಲಿ ಮಾಡಬೇಕು. ಇದರಲ್ಲಿ ತಪ್ಪುಗಳೇ ಆಗ್ಬಾರ್ದು. ಆ ರೀತಿ ಸುಧಾರಣೆ ಏನ್ ಮಾಡ್ಬೇಕು ಅಂತ ಸಹಜವಾಗಿ ಮ- ಮ- ಏನು ಹ್ಯೂಮನ್ ಎರರ್ಸ್ ಏನಿರುತ್ತೆ ಅದಿರುತ್ತೆ. ಹ್ಯೂಮನ್ ಎರರ್ಸ್ ಬಿಟ್ಟು ಇಂಟೆನ್ಷನಲ್ ಎರರ್ಸ್ ಆಗ್ಬಾರ್ದು. ಇದು ಮತ್ತೆ ಮತ್ತೆ ಮರುಕಳಿಸ್ತದೆ ಅನ್ನತಕ್ಕಂಥದ್ದು ಈ ಭೂಮಿ ಇರ್ತಕ್ಕಂಥ ಇರೋ ಇರುವವರೆಗೂ ಸಮಸ್ಯೆ ಇರ್ತದೆ. ಆದ್ರೆ ಅದಕ್ಕೆ ಪರಿಹಾರ ಅಂತ ದೃಷ್ಟಿಯಲ್ಲಿ ಮಾಡಬೇಕು ಅನ್ನಂತ ಕಾರಣಕ್ಕೋಸ್ಕರನೇ ಎಕ್ಸ್ಪರ್ಟ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಎಲ್ಲ ಒಪಿನಿಯನ್ಸ್ ನ ತಗೊಂಡು ಲಾಂಗ್ ಟರ್ಮ್ ಮೆಷರ್ಸ್ ಅಲ್ಲಿ ಸೊಲ್ಯೂಷನ್ಸ್ ನ ಹುಡುಕಿ. ಆದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಅಕ್ಸರ ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿದೆ. ಹಾಗಾಗಿ ಅದು ಮರು ಅಧಿಸೂಚನೆ ಹೊರಡಿಸಲಿ ಅಂತಕ್ಕಂಥದ್ದು ಇದು ತಾತ್ಕಾಲಿಕವಾದಂತ ಬೇಡಿಕೆ. ಇದನ್ನು ಹೊರತುಪಡಿಸಿ ಮುಂದೆ ನಾವು ಹೇಳೋದಾದ್ರೆ ಇದನ್ನ ಸಂಪೂರ್ಣವಾಗಿ ಪರಿಷ್ಕರಣೆ ಆಗ್ಬೇಕು, ಮೇನ್ ಸ್ಟ್ರೀಮ್ಗೆ ತರಬೇಕು ಅಂತಕ್ಕಂಥ ವಿಚಾರ ಅಷ್ಟೇ ಹೇಳ್ತಿರೋದು. Thank you. ಈಗ ಸಂತೋಷ್ ಹೇಳ್ತಾರೆ.
ಇದೊಂದು ಸ್ಪೆಸಿಫಿಕ್ ಆಗಿ ಇದಕ್ಕೇನೆ ರೆಮಿಡಿ ಕಂಡುಹಿಡ್ಕೊಳ್ಳಿ.
ಅಷ್ಟೇ.
ಈ ಭಾಷಾಂತರಕ್ಕೇನೆ Remedy ಕಂಡುಹಿಡ್ಕೊಂಡು ಇಮಿಡಿಯೇಟ್ ಒಂದು ಕಮಿಟಿ ಮಾಡಿ.
Yes, yes.